ಸರ್ ನಮಸ್ತೆ, ಎಲ್ಲಿಂದ ಬಂದಿರೋ ತಾವು?
ಹ್ಞೂ ಸರ್, ನಾವು ರಾಯಚೂರು ಸರ್.
ರಾಯಚೂರಿಂದ ಬಂದ್ರಿ. ಯಾವಾಗ ಬಂದ್ರಿ, ಏನೇನು, ಹೆಂಗ್ ಬಂದ್ರಿ?
ನಾವು ನೆಲಮಂಗಲದಾಗ ಇರ್ತೀವಿ ಸರ. ನೆಲಮಂಗಲದಿಂದ ಬೆಳಗ್ಗೆ ಎಂಟು ಗಂಟೆಲಿಂದ ಪಾದಯಾತ್ರೆ ಮಾಡಿದ್ದೀನಿ ಸರ್ ಇಲ್ಲಿ.
ಪಾದಯಾತ್ರೆ ನೆಲಮಂಗಲದಿಂದ.
ಹ್ಞೂ ಹ್ಞೂ ಹ್ಞೂ
ಓಕೆ, ಸುದೀಪ್ ಸರ್ ಬಗ್ಗೆ ಏನ್ ಹೇಳ್ತೀರಿ?
ಸುದೀಪ್ ಸರ್ ಅಂದ್ರೆ ನನ್ನ ಮನೆ, ನನ್ನ ಪಾಲಿನ ದೇವ್ರು ಸರ್. ಇಲ್ಲಿ ನಂದು ಅವರು ಇಷ್ಟೆಲ್ಲ ಬರ್ದೀನಿ ಸರ್ ನಾನು. ಅವ್ರ ಬಗ್ಗೆ ಹೇಳಕ್ ಆಗ್ತಾ ಇಲ್ಲ ಸರ್.
ಓಕೆ,
ತುಂಬ ಅಭಿಮಾನ ಸರ. ನಾವು ಅವ್ರನ್ನ ದೇವ್ರಂಗೆ ಕಾಣ್ತೀನಿ ಸರ್. ನನಗೆ ಅವರು ಯಾಕಪ್ಪ ಅಂದ್ರೆ ಅವರು ಆ್ಯಟಿಟ್ಯೂಡ್ ಆಗಲು, ಅವರು ಸ್ಟೈಲಿಸ್ಟ್ ಆಗಲು, ಅವರು ನುಡಿಗಳಾಗಲು, ಯಾವುದೇ ಎಲ್ಲ ನಾನು ಕಾ ಬರ್ದೀನಿ ಸರ್. ಅವರು ಎಲ್ಲ ಕವನಗಳು ಬರೆದಿದ್ದೀನಿ, ಕತೆಗಳು ಬರ್ದೀನಿ, ಪಿಕ್ಚರ್ ಫಿಲ್ಮ್ಗಳು ಎಲ್ಲ. ಅಭಿಮಾನ ಭಾಳ ದೊಡ್ಡದು ಸರ್ ನಾನು. ಅವ್ರ ದೇವ್ರಂತ ನಾನು ನಂಬಿದ್ದೀನಿ ಸರ್. ನಮಗೇನು ಅದು ಅವರು ಅಂತಲ್ಲ. ಹ್ಞೂ
ಇವತ್ತು ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದೀರಿ, ಯಾವ ಕಾರಣಕ್ಕೆ ಮಾಡಿದಿರಿ?
ಯಾವ ಕಾರಣಕ್ಕೆ?
ನಮ್ಮ ಬಾಸನ್ನು ಭೇಟಿ ಆಗ್ಬೇಕಂಬ ಅದ್ರ ಸಲುವಾಗಿ ಪಾದಯಾತ್ರೆ. ಓ ಆಗಲೇ ಒಂದು ಎರಡು ಸಲ ಮಂತೇಲಿ ಹೋಗಿದ್ವಿ ಸರ. ಅನುಕೂಲ ಆಗಿಲ್ಲ, ಸಿಕ್ಕಿಲ್ಲ. ಒಂದು ಎರಡು ಮೂರು ಸಲ ಹೋಗಿದ್ವಿ ಜೆ ಪಿ ನಗರದಲ್ಲಿ ಮಂತೇಲಿ ಹೋಗಿದ್ವಿ. ಆ ನಾನಾ ಕಾರಣ ನಾವಂತರೂ ಸರ, ನಾನು ಅಭಿಮಾನ ಇದ್ದಪ್ಪ ಅಂದ್ರೆ ಹಂಗೆ ಪೂರ್ತಿ ಹೇಳ್ತೀನಿ ನೋಡಿ ಸರ. ಅಭಿಮಾನ ಇರ್ಬೋದು, ಪೂರ್ತಿ ಕೆಟ್ಟ ಅಭಿಮಾನ ಅಂತ ಅಲ್ಲ ನಾನು. ಅವರು ಬ್ಯಾಡಪ್ಪ ಅಂತಂದು ಅಲ್ಲೇ ಬಿಟ್ಬಿಡ್ತೀವಿ ಸರ್ ನಾವು. ನಮ್ಮ ಸ್ವಾಭಿಮಾನ ಅಷ್ಟೇ. ಸುದೀಪ್ ಸರ್ಗೆ ಎಷ್ಟು ಅಭಿಮಾನ ಸ್ವಾಭಿಮಾನ ಐತೆ ಅಷ್ಟೇ ಸ್ವಾಭಿಮಾನ ಕೊಡೋಕೆಂಬುದು ನಮ್ದು ಉದ್ದೇಶ. ಅನಾವಶ್ಯಕವಾಗಿ ಇದು ಮಾಡಬಾರ್ದು. ಯಾರಾಗಲು ಫ್ರೆಂಡ್ಸ್ ಆಗಲು, ಇವ್ರು ನಮ್ಮ ದೋಸ್ತರಾಗಲು, ಎಲ್ಲ ಫ್ಯಾನ್ಸ್ಗಳಾಗಲು ಅನಾವಶ್ಯಕವಾಗಿ ಯಾವುದ್ರ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು. ಸಿಕ್ಕವರು ನಮ್ಮವರ, ಸಿಗ್ಲಾರ್ದವ್ರು ನಮ್ಮವರ. ಸಿಕ್ಕರಂದ್ರೂ ಸಂತೋಷ, ದೇವ್ರನ್ನ ಕಂಡಂಗೆ ಕಾಣ್ತೀವಿ. ಸಿಗ್ಲಿಲ್ಲ ಅಂದ್ರೆ ಅದು ಬೇಜಾರು ಪಟ್ಕೋಬಾರ್ದು. ಇಲ್ಲ ಇನ್ನೊಂದು ಸಲ ಪ್ರಯತ್ನ ಪಡ್ಬೋದು, ಇನ್ನೊಂದು ಸ್ವಲ್ಪ ಸಿಕ್ಕಾಗನು ಸಿಗ್ತಾರೆ ಅಷ್ಟೇ, ಮತ್ತೇನಿಲ್ಲ.
ಈಗ ಫ್ಯಾಮಿಲಿ ಫೋಟೋ ಇಟ್ಕೊಂಡ್ ಬಂದಿದ್ದೀರಿ ತಾವು. ಆ, ಸುದೀಪ್ ಅವರ ಒಂದು ಚಿಕ್ಕ ಚೊಕ್ಕ ಫ್ಯಾಮಿಲಿ.
ಹ್ಞೂ
ಸೊ ಫ್ಯಾಮಿಲಿ ಫೋಟೋ ಇಟ್ಕೊಂಡ್ ಬಂದಿದ್ದೀರಿ, ಯಾವ ಸಲುವಾಗಿ? ಸುದೀಪ್ ಅವ್ರನ್ನ ಏನಾದ್ರು ಭೇಟಿಯಾಗಿ ಕೊಡ್ಬೇಕು ಅಂತನಾ ಅಥವಾ ಏನಕ್ಕೋಸ್ಕರ?
ಹ್ಞೂ ಸುದೀಪ್ ಸರ್ನ ಮೀಟ್ ಆಗಿ ಅವ್ರು ಕೂಡ ಎರಡು ಮಾತಾಡಿ ಚೆನ್ನಾಗಿ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಅಭಿಮಾನದಿಂದ ಅವ್ರನ್ನ ಮೀಟ್ ಮಾಡ್ಬೇಕೆಂಬುದು ಭಾಳ ಆಸೆ ಸರ. ಜೀವನದ ನಮ್ದು ಒಂದು ಬಹುದೊಡ್ಡ ಆಸೆ.
ಓಕೆ
ಹ್ಞೂ
ಈಗ ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದು ಬಂದ್ರಿ? ಈಗ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದೀರಿ.
ನಾನು ಅಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟಿನಿ ಸರ್. ಬೆಳಗ್ಗೆ ಎಂಟು ಗಂಟೆಗೆ ಜಳಕ ಮಾಡಿ ಸ್ನಾನ ಮಾಡಿ ಎಂಟು ಗಂಟೆ ಬಿಟ್ಟಿದ್ದೀನಿ. ಸೀದಾ ಎಂಟು ಗಂಟೆ ನೆಲಮಂಗಲಿಂದ ಹಿಡಿದು ಮೇನ್ ರೋಡ್ಗೆ ಬಂದಿದ್ದೆ. ಮತ್ತೆ ಆ ಕಡೆಗೆ ಏನು ಅದು ಮಾಡಿಲ್ಲ. ಬಸ್ಸಿಗೆ ಒಬ್ಬೊಬ್ರು ಆಟೋದಾರ ಅಂದ್ರು, ಏ ಬಸ್ಸಿಗೆ ಹೋಗ್ಬೇಕಿಲ್ಲ ಅಂದ್ರು. ನಾನೆಲ್ಲ ನಾನು ಅನ್ಕೊಂಡಿದ್ದೀನಿ ನಮ್ಮ ಬಾಸನ ಬಿಟ್ಟಾಗ ನಡ್ಕಂತ ಪಾದಯಾತ್ರೆಯನ್ನು ಮಾಡ್ತೀನಿ. ನಾನು ರಾಯಚೂರ್ಲೇಸಿ ಬರ್ಬೇಕಂತ ಮನಸ್ಸು ಮಾಡಿದ್ದೀನಿ ಸರ್ ನಮ್ಮೂರ್ಲಿಂದ. ಆದ ಕಾರಣ ನಾನು ಇಲ್ಲಿ ನೆಲಮಂಗಲದಾಗ ಒಂದು ನಾಲ್ಕೈದು ತಿಂಗಳಾಯ್ತು ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿಂದ ಪಾದಯಾತ್ರೆ ಮಾಡೋಕಂತಂದು ಮಾಡ್ಕೇಶ್ ಬಂದೆ ಸರ್.
ಇಲ್ಲಿಗೆ ಇಲ್ಲಿಗೆ ಎಷ್ಟೊತ್ತಿಗೆ ಬಂದ್ರಿ?
ಈಗ ಜಸ್ಟ್ ಬಂದೀನಿ, ಒಂದು ಅರ್ಧ ಗಂಟೆ ಆಯ್ತು ಸರ್.
ಮೂರು ಗಂಟೆಗೆ ಬಂದಿದ್ದೀರಿ.
ಹ್ಞೂ, ಮೂರು ಗಂಟೆಗೆ ಬಂದೀನಿ ಸರ್.
ಓಕೆ, ಕಡೆದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸುದೀಪ್ ಅವರ ಹುಟ್ಟುಹಬ್ಬ ಇದೆ.
ಮೈ ಗಾಡ್ ಕಿಚ್ಚ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ಗೆ ಆರ್ಥಿಕ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳುತ್ತಾ ನನ್ನ ದೇವರಿಗೆ ಸರಿ ಸಾಷ್ಟಾಂಗ ನಮಸ್ಕಾರಗಳು. ಅಷ್ಟೇ ನಾನು ಹೇಳಕ್ಕಿರೋದು.
ಎಸ್, ಮತ್ತೆ ಇನ್ನೊಂದು ಕವನ ಎಲ್ಲ ಬರೀತೀನಿ ಅಂತ ಕವನಗಳನ್ನೆಲ್ಲ ಬರ್ದಿದ್ದೀನಿ ಅಂತ.
ಬರೆದಿದ್ವಿ. ಹ್ಮ್
ಸೊ ಸುದೀಪ್ ಅವ್ರಿಗೆ ಅಂತಂದು ಯಾವ್ದಾದ್ರು ಕವನಗಳು, ಗೀತೆಗಳು ಯಾವ್ದಾದ್ರು ಮಾಡಿರೋದುಂಟಾ, ಹೇಳ್ಬೋದಾ?
ಬರೆದಿದ್ವಿ ಸರ. ಅದು ಹೇಳಕ್ ಮನ್ಸು ಬರಲ್ಲ, ಯಾಕಂದ್ರೆ ನನಗೆ ಅಷ್ಟು ಈ ಮೀಡಿಯಾದಿಂದ ಇವತ್ತು ಇದೇ ಫಸ್ಟ್ ನಾನು ಜೀವನದಾಗ ಮಾತಾಡಿರೋದು ಮೀಡಿಯಾದ ಮುಂದೆ. ನಾನು ಯಾವತ್ತು ಸೋಷಿಯಲ್ ಮೀಡಿಯಾದಾಗಂತೂ ಇಲ್ಲೇ ಇಲ್ಲ. ನಾನು ಎಲ್ಲ ನೋಡ್ತೀನಿ, ಸೋಷಿಯಲ್ ಮೀಡಿಯಾ ನೋಡ್ತೀನಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪ್ರತಿಯೊಂದು ನೋಡ್ತೀನಿ. ನಾನು ಉತ್ತರ ಕೊಟ್ಟಿಲ್ಲ. ಉತ್ತರ ಕೊಡೋಷ್ಟು
ಅಲ್ಲ, ಈಗ ಅಲ್ಲ, ನೀವು ಮಾತಾಡಿರೋ ಬರ್ದಿರುವಂತ ಕವನಗಳನ್ನ ಯಾವ್ದಾದ್ರು ಹೇಳ್ಬಲ್ರಾ? ಹೇಳ್ತೀರಾ ತಾವು?
ಕವನ ಯಾವ್ದಾದ್ರು ಜ್ಞಾಪಕ ಇದೆಯಾ ನಿಮ್ಗೆ?
ನೀವು ಬರ್ದಿರೋದು ಸುದೀಪ್ ಅವ್ರಿಗಾಗಿ ಅಂತ ಬರ್ದಿರೋದು ಯಾವ್ದಾದ್ರು ಇದೆಯಾ, ಹೇಳ್ತೀರಾ ಅಂತ?
ಹ್ಞೂ ಇಲ್ಲ.
ಜ್ಞಾಪಕ ಇದ್ರೆ ಯಾವ್ದಾದ್ರು ಒಂದು ಹೇಳಿ.
ಹ್ಮ್.
ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಒಂದು ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಜ ನಿಧಾನವಾಗಿ ಯೋಚಿಸಿದಾಗಲೇ ನಿಜವು ತಿಳಿಯುವುದು.
Okay sir, okay, thank you.